ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. Friend, ಇದು ರಾಜ್ಯ ಸರ್ಕಾರ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂತಹ one B H K flat Bengaluru ಜನರಿಗೋಸ್ಕರ ಇಲ್ಲಿ ಆ, ಕಟ್ಟಿದ್ದಾರೆ. ಏನು ಬೆಂಗಳೂರಿನಲ್ಲಿ ತೀರಾ ಬಡವರು ಅಂತ ಇರ್ತಾರಲ್ಲ, ಅಂಥವ್ರಿಗೆ, ಎಸ್ ಸಿ, ಎಸ್ ಟಿ, ಹಿಂದುಳಿದ ವರ್ಗಗಳಿಗೆ, ಆ ಜನರಲ್ಲವರು ಸಹ ಅರ್ಜಿ ಸಲ್ಲಿಸ್ಬೋದು. ಫ್ರೆಂಡು, ಒಂದೊಂದು ಕ್ಯಾಟಗರಿಗೆ ಇಷ್ಟಿಷ್ಟು ಅಷ್ಟು ಸ್ಕೀಮ್ ಅಂತ ಇರ್ತವೆ. ಅದು ಪರ್ಸೆಂಟೇಜ್ ಮುಖಾಂತರ ನಿಮಗೆ ಇಲ್ಲಿ ಫ್ಲ್ಯಾಟ್ಗಳು ಲಭ್ಯ ಇರುತ್ತೆ. ನೋಡಿ, ಬೆಂಗಳೂರು ಸುತ್ತಮುತ್ತ ನಾವು ಬೆಂಗಳೂರಿನಲ್ಲಿ ಏನೇ ಯಶವಂತಪುರ ಕ್ಷೇತ್ರ ಆಗಿರ್ಬೋದು, ಯಲಹಂಕ ಕ್ಷೇತ್ರ ಆಗಿರ್ಬೋದು, ಆ, ಬಿದ್ರಳ್ಳಿ ಕ್ಷೇತ್ರ ಆಗಿರ್ಬೋದು, ದಕ್ಷಿಣ ವಲಯ ಆಗಿರ್ಬೋದು, ಆ, ಉತ್ತರ ಆ, ದಾಸರಳ್ಳಿ ಆಗಿರ್ಬೋದು, ತ ಸುಮಾರು ಕಡೆ ಇಲ್ಲಿ ಬೆಂಗಳೂರಿನಲ್ಲಿ ನಾನಾ ಕಡೆಯಲ್ಲಿ, ಎಲೆಕ್ಟ್ರಾನಿಕ್ ಸಿಟಿ ಕಡೆ, ನಾನಾ ಕಡೆ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆಯೂ ಸಹ ಆ, ಲಭ್ಯ ಇರುವಂಥ one B H K flat ಆಗಿರುತ್ತೆ. ಸುಮಾರು ಹಳೆ ಫ್ಲ್ಯಾಟ್ಗಳು ಬುಕ್ ಆಗಿದ್ದಾವೆ. ಇನ್ನು ಸಾಕಷ್ಟು ಜನ ಇಲ್ಲಿ ರಿಜಿಸ್ಟ್ರೇಷನ್ನು ಸದ್ಯಕ್ಕೆ ಫ್ಲ್ಯಾಟ್ಗಳಲ್ಲಿ ವಾಸವಾಗಿದ್ದಾರೆ. ಸದ್ಯಕ್ಕೆ ಇನ್ನು ಖಾಲಿ ಇರೋವಂಥ ಜಾಗ ನೀವು ನಾವು ತಾಂಬೋದ ಸರ್, ಅರ್ಜಿ ಸಲ್ಲಿಸಿ ಈಗ ಕೊನೆ ದಿನಾಂಕ ಯಾವ್ದಾರ ಇದೆಯಾ ಅಂತಲೂ ಸಹ ನೀವು ಕೇಳಿದ್ದೀರ. ಫ್ರೆಂಡ್, ಈ ಸದ್ಯಕ್ಕೆ ಇದು ನಿಮಗೆ ಕೊನೆ ದಿನಾಂಕ ಅಂತ ಏನೂ ಇಲ್ಲಿ ಸರ್ಕಾರದವರು ಫಿಕ್ಸ್ ಮಾಡಿಲ್ಲ. ನೀವು ಅರ್ಜಿ ಸಲ್ಲಿಸ್ಬೋದು, ಯಾವಾಗಾದರೂ ಅರ್ಜಿ ಸಲ್ಲಿಸ್ಬೋದು ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇನ್ನೂ ಸ್ಟಾಪ್ ಆಗಿಲ್ಲ. ಒಂದು ಬಿ ಎಚ್ ಎ ಫ್ಲ್ಯಾಟ್ಗೆ ಯಾವುದೇ ಥರದ್ದು ನಿಮಗೆ ಅರ್ಜಿ ಸಲ್ಲಿಸ್ಬೋದು. ಕಾಲಾವಕಾಶ ತುಂಬ ಇದೆ. ಆ, ನೀವು ಮೊದಲಿಗೆ ನೀವು ಏನು ಡಾಕ್ಯುಮೆಂಟ್ಸ್ಗಳೆಲ್ಲ ನೀವು ತಗೊಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೇಕು, ಐಡೆಂಟಿ ಕಾರ್ಡ್ ಆಗಿರ್ಬೋದು, ವಾಸವಿ ದೃಢೀಕರಣ ಪತ್ರ, ಅಂದರೆ ಬೆಂಗಳೂರು ಮಿನಿಮಮ್ ಐದು ವರ್ಷ ಆಗಿರಬೇಕು. ಮತ್ತು ಇನ್ಕಮ್ ಸರ್ಟಿಫಿಕೇಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗಡೆ ಇರಬೇಕು. ಅದೇ ಥರ ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಗುರುತಿನ ಚೀಟಿ, identity card, R B P L card ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ಇಷ್ಟೆಲ್ಲ ನಿಮ್ಮ ಹತ್ರ ಆ, ಹೊಂದಿರಬೇಕು. ಫ್ರೆಂಡ್, ಅರ್ಜಿ ಸಲ್ಲಿಸೋರು ನೀವು ಅರ್ಜಿ ಸಲ್ಲಿಸ್ಕೋಬೋದು. ನೀವು ಸೈಬರ್ ಸೆಂಟ್ರ್ಗಳಲ್ಲಿ ಹೋಗಿ ನೀವು, ನಾನು ಲಿಂಕ್ ಕೊಟ್ಟಿರ್ತೀನಿ. ಆ, ರಾಜೀವ್ ಗಾಂಧಿ ವಸತಿ ನಿಗಮದ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಅಂತ ಇರುತ್ತೆ. ನಿಮ್ಮ ಸ್ಕ್ರೀನಲ್ಲಿ ತೋರಿಸ್ತಾ ಇರ್ತೀನಿ ಫ್ರೆಂಡ್. ಅಲ್ಲಿ ಹೋಗಿ ನೀವು ವಿಸಿಟ್ ಮಾಡಿ. ಅಲ್ಲಿ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಕೂಡ ನಿಮಗೆ ಇರುತ್ತೆ. ಅರ್ಜಿ ಹಾಕೋದು ಯಾವ ರೀತಿ ಅಂತ, ಮತ್ತು ಈ ಕಡೆ ಬುಕ್ಕಿಂಗ್ ಇರೋದು ಆ, ಎಷ್ಟು, ಯಾವ ಯಾವ ಜಾಗದಲ್ಲಿ ಬೆಂಗಳೂರಿನಲ್ಲಿ ಇದಾವಲ್ಲ, ಎಲ್ಲ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಅಲ್ಲೇ ಸಿಗುತ್ತೆ ಬುಕ್ ಮಾಡೋದು ಅಂತ ನಿಮಗೆ ತಿಳಿಸ್ತೀನಿ. ಅರ್ಜಿ ಸಲ್ಲಿಸಿ ಸುಮಾರು ಒಂದು ತಿಂಗಳ ನಂತರ, ಒಂದು ತಿಂಗಳು, ಒಂದೂವರೆ ತಿಂಗಳು ಆಗ್ಬೋದು, ಅಷ್ಟು ಒಳಗಡೆ ನಿಮಗೆ ಒಂದು ಮೆಸೇಜ್ ಬರುತ್ತೆ. ನೀವೇನಾರ ಆ, ನಿಮ್ಮ ಕರೆಕ್ಟಾಗಿ ನೀವು ಆಯ್ಕೆ ಆಗಿದ್ದರೆ ನಿಮಗೆ ಮೆಸೇಜ್ ಬಂದಿರುತ್ತೆ. ಇಲ್ಲಿ I D P ಬ್ಯಾಂಕ್ನಲ್ಲಿ ಐವತ್ತು ಸಾವಿರ ರೂಪಾಯಿ ನೀವು ಪೇ ಮಾಡಿ ಅಂತ ಇಲ್ಲಿ ಮೆಸೇಜ್ ಬರುತ್ತೆ. ಅದರ ನಂತರ ನಿಮಗೆ ಯಾವ ಕಡೆ ಫ್ಲ್ಯಾಟ್ಗಳು ಬೇಕು ಆ ಕಡೆ ನೀವು ಹೋಗಿ ನೋಡ್ಕೋಬೋದು. ನಿಮ್ಮ ಅಲ್ಲಿರೋ ಕ್ಷೇತ್ರದಲ್ಲೇ ಬೇಕು ಅಂದರೆ ನಿಮ್ಮ ಹತ್ತಿರ ಇರುವಂತಹ ಎಮ್ ಎಲ್ ಎ ಕಾಂಟ್ಯಾಕ್ಟ್ ನೀವು ಮಾಡ್ಕೋಬೇಕಾಗುತ್ತೆ. ಮತ್ತು ನೀವು ಅರ್ಜಿ ಸಲ್ಲಿಸ್ಬೇಕಾದ್ರೆ ಒಂದು ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಎರಡು ಆಪ್ಷನ್ ಇರುತ್ತೆ, ಒಂದು ಸ್ಥಳೀಯ ಮತ್ತು ಒಂದು ಸಾರ್ವಜನಿಕ. ಒಂದು ಸ್ಥಳೀಯರು ಅಂದರೆ ನಿಮ್ಮ ಆ ಕ್ಷೇತ್ರದಲ್ಲೇ ಬೇಕು ಅಂದರೆ ನೀವು ನಿಮ್ಮ ಹತ್ತಿರ ಇರುವಂಥ ಎಮ್ ಎಲ್ ಎ ಕಾಂಟ್ಯಾಕ್ಟ್ ಹತ್ರ ಮಾಡಿ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ಆ ಸಾರ್ವಜನಿಕ ಅಂತ ಇರುತ್ತೆ. ಸಾರ್ವಜನಿಕರಂದರೆ ನೀವು ಬೆಂಗಳೂರಿನಲ್ಲಿ ಯಾವ ಜಾಗದಲ್ಲಾದರೂ ನೀವು ನೇರವಾಗಿ ಖಾಲಿ ಇರೋ ಕಡೆ ನೀವು ಬುಕ್ ಮಾಡ್ಕೋಬೋದು. ಈ ಥರ ಆಪ್ಷನ್ ಇರುತ್ತೆ. ನೀವು ಅರ್ಜಿ ಹಾಕುವಾಗ ನೇರವಾಗಿ ನೋಡಿ ಅರ್ಜಿ ಹಾಕೊಳ್ಳಿ. ಆ ಸ್ಥಳೀಯ ಅಂದರೆ ನಿಮ್ಮ ಕ್ಷೇತ್ರದಲ್ಲೇ ಬಂದ್ಬಿಡುತ್ತೆ. ಸಾರ್ವಜನಿಕರಂದರೆ ನೀವು ಬೆಂಗಳೂರು ಸುತ್ತಮುತ್ತ ಎಲ್ಲಾದರೂ ನೀವು ಆ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ಫ್ರೆಂಡ್, ಇಷ್ಟು ಮಾತ್ರ ನಿಮಗೆ ತಿಳ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ಏನು ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆದು ನಿಮಗೆ ಸದ್ಯಕ್ಕೆ ಐವತ್ತು ಸಾವಿರ ರೂಪಾಯಿ ಹಣ ಪೇ ಮಾಡಿ ಮಿಕ್ಕಿರೋ ಹಣ ಬ್ಯಾಂಕ್ ಲೋನಲ್ಲಿ ನಿಮಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತಾರೆ. ಮತ್ತು ನೀವು ರಿಜಿಸ್ಟ್ರ್ ಖರ್ಚು ಇವೆಲ್ಲ ಇರ್ತವೆ. ಫ್ರೆಂಡ್, ಸದ್ಯಕ್ಕೆ ಇಷ್ಟು ನಿಮಗೆ ಮಾಹಿತಿ ಕೊಡ್ತೀನಿ. ನಾನು ಜಾಸ್ತಿ ಲೆಂತ್ ಆಗುತ್ತೆ ವಿಡಿಯೋ, ಇಷ್ಟು ಬಗ್ಗೆ ನಿಮಗೆ ಸದ್ಯಕ್ಕೆ ಮಾಹಿತಿ ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಾಕಷ್ಟು ವಿಷಯಗಳು ಇದ್ದಾವೆ. ನಮ್ಮ ಯೂಟ್ಯೂಬ್ ಚಾನಲ್ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿ ನಾನು ಕೊಟ್ಟಿದ್ದೀನಿ, ನೀವು ವಿಡಿಯೋ ಸರ್ಚ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಮಸ್ಕಾರ.